Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಮೈಗೆ ಹುಷಾರಿಲ್ಲದೆ ಇದ್ದಾಗ, ಜ್ವರ ಬಂದು ಬಾಯಿ ರುಚಿ ಕೆಟ್ಟಿದ್ದಾಗ ಒಂದು ಒಳ್ಳೆ ಬೇಳೆ ತಿಳಿ ರಸ ಅಥವಾ ನಾವು ಬೇಳೆ ಕಟ್ಟಿನ ಸಾರು ಅಂತ ಹೇಳ್ತೀವಿ ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದು ತುತ್ತು ಜಾಸ್ತಿನೇ ತಿಂತೀವಿ ಇದನ್ನು ಮಾಡ್ಕೊಂಡು ತಿಂದರೆ. ಸಾಮಾನ್ಯ ರಸಮ್ಗಳಂತೂ ಮಾಡ್ತಾನೆ ಇರ್ತೀವಿ ಅಲ್ವಾ, ಸೊ ಇದು ಒಂದು ರೀತಿಯಲ್ಲಿ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಬೇಳೆ ಕಟ್ಟಿನ ಸಾರಾಗಿರೋದ್ರಿಂದ ಬೇಳೆನ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಒಂದು ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ನಾರ್ಮಲ್ ತರಕಾರಿ ಸಾರಿಗೆಲ್ಲ ಒಂದು ಕಾಲು ಕಪ್ ಹಾಕ್ಕೊಂಡ್ರೆ ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ತೊಗರಿಬೇಳೆನೇ ಹಾಕ್ಕೋಬೇಕು. ಇದ್ರ ಜೊತೆಗೆ ಹೆಸರುಬೇಳೆ ಅದೆಲ್ಲ ಏನು ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಜೊತೆಗೆ ಖಾರಕ್ಕೆ ಒಂದು 5ರಿಂದ 6 7 ಆಗುವಷ್ಟು ಗುಂಟೂರು ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ತುಂಬ ಖಾರ ಆಗುತ್ತೆ ನಮಗೆ ಬೇಡ ಅನ್ನೋದಾದರೆ ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೋಬೋದು. ಇದಕ್ಕೆ ಒಂದು ಸ್ಪೂನ್ ಜೀರಿಗೆ, ಒಂದು ಕಾಲು ಚಮಚ ಆಗುವಷ್ಟು ಮೆಂತ್ಯ ಕಾಳು, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸು. ಈಗ ಜ್ವರಕ್ಕೆ ಎಲ್ಲ ಚೆನ್ನಾಗಿರುತ್ತಲ್ವ, ಇದೆಲ್ಲ ಇಮ್ಯುನಿಟಿ ಬೂಸ್ಟರ್ಸ್ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ. ಒಂದು 3 ಸ್ಪೂನ್ ಆಗುವಷ್ಟು ಧನಿಯಾ ಬೀಜನೂ ಸಹ ಹಾಕಿ ಒಂದು ನಾಲ್ಕೇ ನಾಲ್ಕು ಎಸಳು ಬೆಳ್ಳುಳ್ಳಿನ ಸಿಪ್ಪೆ ಸಮೇತನೇ ಇದರೊಳಗೆ ಹಾಕ್ಬಿಟ್ಟು ಅದು ಮುಳುಗುವಷ್ಟು ನೀರು ಅಥವಾ ನಿಮಗೆ ಎಷ್ಟು ಕಟ್ಟಬೇಕು ಬೇಳೆದು ಅಷ್ಟು ನೀರನ್ನು ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಕಾಲು ಚಮಚ ಆಗುವಷ್ಟು ಎಣ್ಣೆ, ಹಾಗೆಯೇ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಂದು 5ರಿಂದ 6 ವಿಸಲ್ ಅಥವಾ ಬೇಳೆ ಚೆನ್ನಾಗಿ ಮ್ಯಾಶ್ ಆಗೋವರೆಗೂ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಳೆ ಚೆನ್ನಾಗಿ ರಸ ಬಿಟ್ಟರೆ ಮಾತ್ರ ನಮಗೆ ಬೇಳೆ ಕಟ್ಟಿನ ಸಾರು ಚೆನ್ನಾಗಿ ಟೇಸ್ಟಿಯಾಗಿ ಬರೋದು. ಹುಣಸೆ ಹುಳಿ ಹಾಕಬೇಕು ಇದಕ್ಕೆ, ಹಾಗಾಗಿ ಸಪ್ರೇಟಾಗಿ ನೆನೆಸ್ಕೊತಾ ಇದ್ದೀನಿ. ಹುಣಸೆ ಹುಳಿ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರ ಆಗುವಷ್ಟು ನೀರಿನಲ್ಲಿ ನೆನೆಸಿಟ್ಟಿದ್ದೀನಿ. ಇದಕ್ಕೆ ಹುಣಸೆ ಹಣ್ಣನ್ನು ಸಹ ಹಾಕಿ ಬೇಯಿಸ್ಕೋಬೋದು. ಆದರೆ ಕೆಲವೊಮ್ಮೆ ಬೇಳೆ ಜೊತೆಗೆ ಹುಣಸೆ ಹಣ್ಣನ್ನು ಹಾಕ್ಬಿಟ್ರೆ ಬೇಳೆ ಚೆನ್ನಾಗಿ ಬೇಯಲ್ಲ. ಹಾಗಾಗಿ ನಾನು ಯಾವಾಗಲೂ ಸಪ್ರೇಟಾಗಿ ಹಾಕ್ತೀನಿ ಹುಣಸೆ ರಸನ. ನೋಡಿ, ನಾನೊಂದು 7 ವಿಸಿಲ್ ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನಾವು ಮೆಣಸಿನ್ಕಾಯಿ ಹಾಕಿರ್ತೀವಲ್ವ, ಒಣಮೆಣ್ಸಿನ್ಕಾಯಿ, ಅದ್ರದ್ದು ಖಾರ ಬಿಡಬೇಕು ಅಷ್ಟೇ ನಮಗೆ. ಹಾಗೆಯೇ ಆ ಜೀರಿಗೆ, ಮೆಣಸು ಎಲ್ಲದ್ರದ್ದು ನಮಗೆ ಸಾರಾಂಶ ಬೇಕು ಅಷ್ಟೇ. ಇದೆಲ್ಲ ವೇಸ್ಟ್ ಆಗುತ್ತೆ. ನಾವು ಮಿಕ್ಸಿ ಜಾರಿಗೆ ಹಾಕಿ ಒಟ್ಟಿಗೆ ರುಬ್ಬಿಡ್ತೀವಿ ಅಂದರೆ ಅದು ಖಂಡಿತ ಚೆನ್ನಾಗಾಗಲ್ಲ. ಬೇಳೆ ಕಟ್ಟು ಅಂತ ಅಂದರೆ ಅದರಲ್ಲಿರೋ ಅಂಥ ನಮಗೆ ಸಾರ ಮಾತ್ರ ಬೇಕು. ಹಾಗಾಗಿ ಇದೇ ರೀತಿ ಮಾಡಬೇಕು. ಇದನ್ನು ಸ್ಟ್ರೈನ್ ಮಾಡಿಕೊಂಡೆ ಅದರ ರಸ ತೊಗೋಬೇಕು ಅಷ್ಟೇ. ನಾವು ತುಂಬ ರುಬ್ಬಿಟ್ಟು ಎಲ್ಲನೂ ಹಾಕ್ತೀವಿ ಅಂದರೆ ತುಂಬ ಖಾರ ಆಗುತ್ತೆ. ತುಂಬ ಮೆಣಸು, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ವ, ಮಕ್ಕಳು ಸಹ ತಿನ್ನೋಕ್ಕಾಗಲ್ಲ. ಯೂಶ್ವಲಿ ನಾನು ಹೇಳ್ದೆ ಇದನ್ನು ಜ್ವರ ಬಂದಾಗ ತಿನ್ನೋದು ಈ ಸಾರು ಅಂತ. ಆವಾಗ ಲೈಟಾಗಿರಬೇಕು, ನಮಗೆ ಬೇಗ ಡೈಜೆಸ್ಟ್ ಆಗೋ ರೀತಿಯಲ್ಲಿ ಇರಬೇಕು, ಖಾರ ಕಡಿಮೆ ಇರಬೇಕು, ರುಚಿ ಚೆನ್ನಾಗಿರಬೇಕು. ಹಾಗಾಗಿ ಇದೇ ರೀತಿಯೇ ಮಾಡ್ಕೊಳ್ಳಿ. ಈ ತೊಗೊಂಡಿರೋವಂಥ ಬೇಳೆ ಕಟ್ಟಿಗೆ ನಾನು ಹುಣಸೆ ಹಣ್ಣನ್ನು ಏನು ನೆನೆಸಿಟ್ಕೊಂಡಿದ್ನಲ್ಲ ಅದರ ರಸ ಸೇರಿಸಿದ್ದೀನಿ, ರುಚಿಗೆ ಉಪ್ಪನ್ನು ಹಾಕಿದ್ದೀನಿ. ಅದು ಚೆನ್ನಾಗಿ ಒಂದು ಕುದಿ ಬರೋಷ್ಟರಲ್ಲಿ ಈ ಕಡೆ ಇದಕ್ಕೆ ತುಪ್ಪದ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಒಂದು ಸಣ್ಣ ಸ್ಪೂನಲ್ಲಿ ತುಪ್ಪ ಸೇರಿಸಿದ್ದೀನಿ. ತುಪ್ಪಕ್ಕೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ ಜಜ್ಜಿರೋ ಅಂಥದ್ದು, ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು, ಇವಿಷ್ಟೇ. ಈರುಳ್ಳಿ ಬೇಡ, ಟೊಮ್ಯಾಟೊ ಬೇಡ, ಏನು ಇದಿಷ್ಟೇ ಇಂಗ್ರೀಡಿಯೆಂಟ್ಸು ಸಾಕು. ಬೆಳ್ಳುಳ್ಳಿ ಚೆನ್ನಾಗಿ ಒಂಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ ನಂತರ ಈ ಬೇಳೆಕಟ್ಟಿನ ರಸಕ್ಕೆ ಈ ಒಗ್ಗರಣೆನ ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆಯಿಂದ ಹಾಕಿಬಿಟ್ಟು ಚೆನ್ನಾಗಿ ಕುದಿ ಬರಿಸ್ಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ಈ ಬೇಳೆಕಟ್ಟಿನ ಸಾರು ಕುದ್ದಿದ್ದಾದ ನಂತರ ಬಿಸಿ ಬಿಸಿ ಅನ್ನಕ್ಕಷ್ಟೇ ಅಲ್ಲ, ಬರೀ ಒಂದು ಲೋಟಕ್ಕೆ ಹಾಕೊಂಡು ಕುಡಿತಾ ಇದ್ದರೆ ಸಖತ್ತಾಗಿರುತ್ತೆ. ಗಂಟ್ಲು ನೋವಿರ್ಬೋದು, ಕೆಮ್ಮು, ಶೀತ ಏನಿದ್ರೂ ಹಿತ ಅಂತ ಅನಿಸುತ್ತೆ. ಅಷ್ಟೂ ಒಳ್ಳೆ ರೆಸಿಪಿ ಇದು. ಸಾಮಾನ್ಯ ನಾವು ಮೈಸೂರಿನವರು, ಹಾಗಾಗಿ ನಮಗೆ ಹುಷಾರಿಲ್ಲದೆ ಇದ್ದಾಗ ಇದು ಅಜ್ಜಿ ಮಾಡ್ತಿದ್ರಂತೆ. ನನಗೆ ಅಷ್ಟು ಅಜ್ಜಿದು ಅಡುಗೆಗಳು ನೆನಪಿಲ್ಲ. ಆಗಾಗ ಅಜ್ಜಿ ಮಾಡ್ತಾಯಿದ್ರು ಅಂತ ಅಂದ್ಬಿಟ್ಟು ಅಮ್ಮ ಮಾಡೋರು ಇದನ್ನು, ಬೇಳೆಕಟ್ಟಿನ ಸಾರು ತುಂಬಾ ಚೆನ್ನಾಗಿರೋದು. ಇವತ್ತು ನನ್ನ ಮಗಂಗೊಂದು 2 ಡೇಸಿಂದ ಅವನಿಗೆ ಜ್ವರ ಬಂದುಬಿಟ್ಟಿದೆ, ಹಾಗಾಗಿ ಸ್ಕೂಲ್ಗೆ ಹೋಗಿಲ್ಲ ಅವನು. ಮಧ್ಯಾಹ್ನ 2 ಗಂಟೆ ಆಗಿದೆ, ಇನ್ನೇನು ಊಟ ಮಾಡಿಸ್ಬೇಕು ಅವನಿಗೆ. ಹಾಗಾಗಿ ಈ ತಿಳಿ ಬೇಳೆಕಟ್ಟಿನ ಸಾರನ್ನೇ ಇವತ್ತು ನಾನು ಮಾಡಿದ್ದೀನಿ. ಬಿಸಿ ಬಿಸಿ ಅನ್ನನ ಸ್ವಲ್ಪ ನೀವು ಮ್ಯಾಶ್ ಮಾಡಿ, ಈ ರಸಮ್ ಆಗಿರ್ಬೋದು ಅಥವಾ ಬೇಳೆಕಟ್ಟು ಯಾವುದೇ ಆದ್ರೂ ಮ್ಯಾಶ್ ಮಾಡಿ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಜ್ವರ ಇದ್ದಾಗ ಮಕ್ಕಳಿಗೆ ಊಟಕ್ಕೆಲ್ಲ ಹಿಂಸೆ ಮಾಡೋಕ್ಕೆ ಹೋಗಬಾರ್ದು, ಅವ್ರಿಗೆ ಎಷ್ಟು ಸೇರಿಸುತ್ತೆ ಅಷ್ಟು ತಿನ್ನಲಿಕ್ಕೆ ಕೊಡಬೇಕು. ಇವನು ಅಷ್ಟೇ ನೆನ್ನೆಯಿಂದನೇ ಸ್ವಲ್ಪ ಎಲ್ಲ ಊಟ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾನೆ. ಹಾಗಾಗಿ ನಾನು ತುಂಬ ಜಾಸ್ತಿ ತಿನ್ನಿಸಿ ಏನಕ್ಕೆ ಹಿಂಸೆ ಮಾಡೋದು ಅಂತ ಅಂದ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಹಾಕಿ ಕೊಡ್ತಾಯಿದ್ದೀನಿ ನಾನು. ತುಪ್ಪ ಏನೂ ಹಾಕ್ತಾಯಿಲ್ಲ, ಫೀವರ್ ಇರೋ ಕಾರಣ ಬರೀ ಇದನ್ನೇ ಹಾಕಿ ಕೊಡ್ತಾಯಿದ್ದೀನಿ. ಅವನು ಸ್ವಲ್ಪನೇ, ಇದರಲ್ಲೂ ಅಷ್ಟೇ ಸ್ವಲ್ಪನೇ ತಿಂದಿದ್ದು. ಡೈಜೆಷನ್ಗೆ ತುಂಬಾ ಒಳ್ಳೆಯದು, ನೀವು ಸಹ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಜ್ವರ ಬಂದಾಗ ಮಾತ್ರ ಮಾಡಬೇಕು ಅಂತೇನಿಲ್ಲ, ಹಾಗೇನೂ ಸಹ ಮಾಡ್ಕೊಂಡು ತಿನ್ಬೋದು. ಒಂದೊಂದು ತುತ್ತು ಅನ್ನ ತಿನ್ಬೇಕಾದ್ರೂ ಎಲ್ಲ ಇಂಗ್ರೀಡಿಯೆಂಟ್ಸ್ದು ಫ್ಲೇವರ್ ಸಿಗುತ್ತೆ. ಖಂಡಿತ ಮಾಡ್ತೀರಾ ಅಲ್ವಾ? Thank you.